ವಿದ್ಯುತ್ ನಗರಿಯಲ್ಲಿ ಕರೆಂಟ್ ಕಣ್ಣಮುಚ್ಚಾಲೆ. ಸರ್ಕಾರಿ ಕಟ್ಟಡದಲ್ಲಿ ಸೌರಶಕ್ತಿ ಅಳವಡಿಸಿದ್ರು ಸಾರ್ವಜನಿಕ ಕೆಲಸಗಳಿಗೆ ವಿದ್ಯುತ್ ಅಡಚಣೆ. ಗಂಟೆ ಕಾಲ ಜನರಿಗೆ ಸರದಿ ನಿಲ್ಲುವ ಪರಿಸ್ಥಿತಿ. ಇದು ಮಾನ್ವಿ ತಹಸೀಲ್ ಕಚೇರಿ, ತಾಲೂಕಿಗೆ ದಂಡಾಧಿಕಾರಿಗಳ ಕಚೇರಿಯಾಗಿದ್ದು ಇಲ್ಲಿಯೂ ಕೂಡ ವಿದ್ಯುತ್ ಸಮಸ್ಯೆ ತಲೆದೋರಿದೆ. ಒಂದೆಡೆ ಅಧಿಕಾರಿಗಳಿಗೆ ಸಿಬ್ಬಂದಿಗಳಿಗೆ ಕಾಯುವ ಪರಿಸ್ಥಿತಿ ಒಂದೆಡೆಯಾದರೆ, ಕಚೇರಿಯ ಪಡಸಾಲೆಯಲ್ಲಿ ಪದೇ ಪದೇ ವಿದ್ಯುತ್ ಕಡಿತದಿಂದ ಸಾರ್ವಜನಿಕರ ಕೆಲಸಗಳಿಗೆ ತೊಂದರೆ ಉಂಟಾಗಿದೆ. ರಾಯಚೂರು ಜಿಲ್ಲೆ ರಾಜ್ಯದಲ್ಲಿ ವಿದ್ಯುತ್ ಉತ್ಪಾದಿಸುವ ನಗರ ಎಂದು ಪ್ರಸಿದ್ಧಿ ಪಡೆದಿದೆ. YTPS, RTPS 7 ವಿದ್ಯುತ್ ಸ್ಥಾವರಗಳನ್ನು ಹೊಂದಿದರೂ ರಾಯಚೂರು ಜಿಲ್ಲೆಯಾದ್ಯಂತ ವಿದ್ಯುತ್ ಸಮಸ್ಯೆ ಸೃಷ್ಟಿಯಾಗಿದೆ. ಸರ್ಕಾರಿ ಕಚೇರಿಗಳಲ್ಲೂ ಕರೆಂಟ್ ಸಮಸ್ಯೆ ಎದುರಿಸುತ್ತಿದ್ದಾರೆ ಜನರು. ತಹಸೀಲ್ ಕಚೇರಿಯಲ್ಲಿ ವೃದ್ಧಾಪ್ಯ ವೇತನ, ವಿಧವೆ ವೇತನ, ಮಾಶಾಸನ ಸೇರಿದಂತೆ ವಾಸಸ್ಥಳ, ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ, ಪಹಣಿ ತೆಗೆದುಕೊಳ್ಳಲು ಬರುವವರಿಗೆ ಕರೆಂಟ್ ಇಲ್ಲದಿರುವುದರಿಂದ ಪರದಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ತಹಸೀಲ್ ಕಚೇರಿಯಲ್ಲಿ ಸೋಲಾರ್ ವ್ಯವಸ್ಥೆ ಕೂಡ ಅಳವಡಿಸಿ 5 ವರ್ಷಗಳು ಗತಿಸಿವೆ. 2019ರಲ್ಲಿ ತಹಸೀಲ್ದಾರರು ಅಮರೇಶ್ ಬಿರಾದಾರ್ ಅವರು ಸೇವೆಯಲ್ಲಿದ್ದಾಗ ಸೌರ ವಿದ್ಯುತ್ ರೂಪಿಸಲಾಗಿದೆ. ಆದರೆ ವಿದ್ಯುತ್ ಸಪ್ಲೈ ಸರಬರಾಜು ಮಾತ್ರ ತಹಸೀಲ್ ಕಚೇರಿಯ ಅಧಿಕಾರಿಗಳ ಚೇಂಬರ್ಗಳಿಗೆ ಮಾತ್ರ ವಿದ್ಯುತ್ ಸಪ್ಲೈ ಆಗುತ್ತಿದೆ. ಈ ಪಡಸಾಲೆಗೆ ವಿದ್ಯುತ್ ಸಪ್ಲೈ ಕೊಟ್ಟಿಲ್ಲ. ಪಡಸಾಲೆಯಲ್ಲಿ ಬ್ಯಾಟರಿ ಇನ್ವರ್ಟರ್ ವ್ಯವಸ್ಥೆ ಕೂಡ ಇಲ್ಲದಿರುವುದರಿಂದ ಸಾರ್ವಜನಿಕರ ಕೆಲಸ ಕಾರ್ಯಗಳಿಗೆ ಅಡ್ಡಿಯಾಗಿದೆ.
ಪಡಸಾಲೆ ಅಂತೇಳಿ ಜನಸೇವೆ ಅಂತೇಳಿ ಇದೆ. ಕರೆಂಟು ವಿದ್ಯುತ್ ಮಾತ್ರ ಕರೆಂಟಿನ ಸೌಲಭ್ಯ ಇದೆ, ಆದರೆ ಬ್ಯಾಟ್ರಿ ಸೌಲಭ್ಯ ಆಗಲಿ ಅಥವಾ ಇನ್ನಿತರ ಆಗಲಿ ಸಂಬಂಧಪಟ್ಟ ಯಾವುದೇ ಇಲ್ಲ. ಕರೆಂಟ್ ಇಲ್ಲ ಅಂದರೆ ಪೂರಾ ಒಂದೊಂದು ದಿವಸ ಈ ವಾರ್ಲಿಂತ ಕರೆಂಟ್ 11 ದಿವಸ 10-11 ದಿವಸ ಕರೆಂಟ್ ಕಂಟಿನ್ಯೂ ಇರೋದಿಲ್ಲ. ಹಾಗಾಗಿ ಯಾವುದೇ ಸವಲತ್ತು ಪಾಣಿ ಆಗಲಿ, RTC ಪಾಣಿ ಆಗಲಿ, ಆಮೇಲೆ ವೃದ್ಧಾಪ್ಯ ಆಗಲಿ, ಇನ್ಕಮ್ ಆಗಲಿ, ಜಾತಿ ಆದಾಯ ಆಗಲಿ, ಇಂಥವೆಲ್ಲ ಕೆಲಸ ಪ್ರತಿ ಸಲ ಬರೀ ಚೆಕ್ ಮಾಡೋಕೆ ಸತೆ ಆಗ್ತಾಯಿಲ್ಲ. ಹಂಗಾಗಿ ಇಲ್ಲಿ ರೈತರಿಗೆ ಮತ್ತು ಜನರಿಗೆ ಮತ್ತು ಸಾರ್ವಜನಿಕರಿಗೆ ಹೆಲ್ಪ್ ಆಗ್ಬೇಕಂತೇಳಿ.
ಇಲ್ಲಿ ಆಸನ ವ್ಯವಸ್ಥೆ ಕೂಡ ಸರಿಯಾಗಿಲ್ಲ ಅಂತ ಹೇಳ್ತಿದ್ದಾರೆ.
ಇಲ್ಲ, ಅದೆಲ್ಲ ಚೇರ್ಗಳು ಬಿದ್ದು ಅದು ಮೂರು ಶೌಚಾಲಯ ಇದೆ, ಕಾರ್ಯಾಲಯಕ್ಕಿದೆ, ಪಬ್ಲಿಕ್ಕಿಗೆ ಇಲ್ಲ.
ಪಬ್ಲಿಕ್ ಇಲ್ಲಿ ಅದೆಲ್ಲ ಅವಶ್ಯಕತೆ ಅದು.
ಪಬ್ಲಿಕ್ ಅವಶ್ಯಕತೆ ಇದೆ ಎಲ್ಲ.
2019 ಅಂದಿನಿಂದ ಪ್ರಸ್ತುತವರೆಗೆ ಈ ಪಡಸಾಲೆಗೆ ಕರೆಂಟ್ ಇದ್ದರೆ ಮಾತ್ರ ಸಾರ್ವಜನಿಕ ಕೆಲಸ, ಇಲ್ಲದಿದ್ದರೆ ಕರೆಂಟ್ ಇಲ್ಲ ಎನ್ನುವ ಕಾರಣಗಳು ನಿತ್ಯ ಕೇಳುತ್ತಿದ್ದಾರೆ ಸಾರ್ವಜನಿಕರು.